ಎಲ್ಲರಿಗೂ ನಮಸ್ಕಾರ. ಮತ್ತು ತುಂಬ ನನ್ನ ದಿವಸಗಳ ನಂತರ ಮತ್ತು ಚಿತ್ರಲೋಕದಲ್ಲಿ ಇವತ್ತು ನಾನು ನಿಮ್ಮೆಲ್ಲರ ಮುಂದೆ ಬಂದಿರೋ ವಿಷಯ ಮತ್ತು ಇವತ್ತಿನ ವಿಶೇಷ, ಇವತ್ತು ವಿಶೇಷದ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತು. ನಾವು ರಾಮನ ಬಗ್ಗೆ ಇವತ್ತು ರಾಮನ ಒಂದು ದೊಡ್ಡ ಇತಿಹಾಸನೇ ನಮಗೆ ಒಂದು ಒಂದು ಇವತ್ತು ಚರಿತ್ರೆಯಲ್ಲಿ ನಿಂತೋಗೋ ದಿವಸ. ಎಷ್ಟು ಯಾಕೆ ಅಂದರೆ ವರ್ಷ ಇಷ್ಟು ಎರಡು ಸಾವಿರದ ಏಳನೇ ಎರಡು ಸಾವಿರದ ಏಳು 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 ಸಾವಿರ ಇಸ್ವಿಯಿಂದ ಹಿಡಿದು ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿವರೆಗೂ ಈ ಹೋರಾಟದ ಪ್ರತಿಫಲ ಇವತ್ತು ಸಿಗ್ತಾ ಇದೆ. ಎರಡು ಏಳು ಸಾವಿರನೇ ಇಸ್ವಿಯಲ್ಲಿ ಸ್ಟಾರ್ಟ್ ಆಗಿದ್ದಿದ್ದು ಏಳು ಸಾವಿರದಿಂದ ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಹೋರಾಟ, ಸಾವುಗಳು, ನೋವುಗಳು, ಹೊಡೆದಾಟಗಳು, ಅವರೆಲ್ಲ ಅವರೆಲ್ಲರ ಈಗ ಎಷ್ಟು ಜನ ಆ ಇದಕ್ಕೂ ಆ ರಾಮ ಮಂದಿರಕ್ಕೋಸ್ಕರ ಬಲಿದಾನ ಆಗಿದ್ದಾರೋ ಅವರೆಲ್ಲರ ಪ್ರತಿಫಲ, ಅದಕ್ಕೆಲ್ಲರೂ ಒಂದು ಕೃಷಿ ಇವತ್ತು ಸಿಗ್ತಾ ಇದೆ. ಇವತ್ತು ಎಲ್ಲರೂ ನಮ್ಮ ನಮ್ಮ ಭಾರತಕ್ಕೆ ಒಂದು ಹಬ್ಬ ಮಾಡ್ಕೊತಾ ಇದ್ದೀವಿ. ಭಾರತ ದೇಶದಲ್ಲಿ ನಮ್ಮ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಖುಷಿನೇ, ಇವರು ಅವರು ಅಂತಾರೆ ಎಲ್ಲರಿಗೂ ಖುಷಿನೇ. ಒಂದು ಒಂದು ಸಮಾಜದವ್ರು ಚೆನ್ನಾಗಿರ್ತಾರೆ, ಈಗ ನನ್ನ ತಮ್ಮ ಚೆನ್ನಾಗಿರ್ತಾರೆ, ನಗ್ತಾ ಇದ್ದಾರೆ, ನನಗೂ ಖುಷಿನೇ. ಆ ಥರ ಇನ್ನೊಬ್ಬ ತಮ್ಮ ಅಂದರೆ ಎಲ್ಲರೂ ಒಟ್ಟಿಗೆ, ಯಾರೂ ಭೇದ ಭಾವವಿಲ್ಲ. ಇವತ್ತಿನ ವಿಶೇಷತೆ ಬಗ್ಗೆ ನಮ್ಮ ಕನ್ನಡ ಚಿತ್ರರಂಗದ ನಮ್ಮಲ್ಲಿ ನಮ್ಮಲ್ಲೇ ಈ ಸಿನಿಮಾ ಸಿನಿಮಾ ರಂಗ ಇದೆಯಲ್ಲ, ಇದಕ್ಕೆ ತುಂಬ ಪ್ರೇರಣೆ ನಮ್ಮ ಈ ಮೈಥಲಾಜಿಕಲ್ ಸಿನಿಮಾಗಳ ಮಾಡೋದ್ರ ಮೂಲಕ. ರಾಮ ಹೆಂಗಿರ್ತಾನೆ ನಾನು ನೋಡಿಲ್ಲ, ನಮ್ಮ ನಮ್ಗೆ ತುಂಬ ತಲಾಂತರಗಳು ನೋಡಿಲ್ಲ. ರಾಮ ಹೆಂಗಿರ್ತಾನೆ, ರಾಮ ಯಾವ ಥರ ಇರ್ತಾನೆ, ಯಾವ ರೀತಿ ಇರ್ತಾನೆ ಅಂತ ಇವೆಲ್ಲ ತಿಳ್ಕೊಂಡಾಗ ನಮ್ಮ ಚಿತ್ರರಂಗದ ಕೊಡುಗೆ ತುಂಬ ಇರುತ್ತೆ. ಅದ್ರ ಬಗ್ಗೆ, ಆ ಕೊಡುಗೆ ಬಗ್ಗೆ ಮಾತಾಡೋಕ್ಕಷ್ಟೇ ನನಗೆ ಸೀಮಿತ. ನಾನು ರಾಮನ ಬಗ್ಗೆ ಹಿಸ್ಟ್ರಿ ನಮ್ಗೆ ಗೊತ್ತಿಲ್ಲ, ಪೂರ್ತಿ ನಾವು ಓದಿಲ್ಲ. ನನಗೇನಂದರೆ ಚಿಕ್ಕ ವಯಸ್ಸಲ್ಲಿ ನಾನು ನನಗೆ ಎಂಬತ್ತೆರಡರಲ್ಲ ಏನೋ ಅನಿಸುತ್ತೆ, ಎಲ್ಲರ ಎಲ್ಲರೂ ಹೋಗಿದ್ರಲ್ಲ ಇದಕ್ಕೆ ayodhya ಗೆ ಹೋದ್ರಲ್ಲ, ಒಂದು ಇಟ್ಟಿಗೆ ತಗೊಂಡು, ಆ ಇಟ್ಟಿಗೆಗಳು ಎರಡೆರಡು ಇಟ್ಟಿಗೆ ತೊಗೊಂಡು ಹೋಗ್ತಾಯಿದ್ರು. ನಾನು ಎರಡು ಇಟ್ಟಿಗೆ ರೆಡಿ ಮಾಡ್ಕೊಂಡಿದ್ರೆ ಹೋಗೋಣ ಅಂತ. ಸೊ ಹೋಗೋಕ್ಕಾಗಿಲ್ಲ, ಟ್ರೈನಲ್ಲಿ ಎಲ್ಲರೂ ನಮ್ಮೂರವರೆಲ್ಲ ಹೋಗಿದ್ರು, ಬೇರೆಯವರೆಲ್ಲ. ಸೊ ನಾನು ಎರಡು ಇಟ್ಟಿಗೆ ತೊಗೊಂಡು ಹೋಗೋಕ್ಕೆ ಅಂತ ರೆಡಿಯಾಗಿದ್ದೆ, ಹೋಗೋಕ್ಕಾಗಿಲ್ಲ ಅವತ್ತು. ಆ ಒಂದು ನೆನಪೆಲ್ಲ ಬಂತು ನನಗೆ ಆವ ಆವಾಗಿನ ವರ್ಷ. ಆವತ್ತಿನಿಂದ ಇವತ್ತಿನವರೆಗೂ ನಮ್ಮ ಒಂದು ಕನಸು ನನಸಾಗ್ತಿರೋ ದಿವಸ. ಅದ್ರ ಬಗ್ಗೆ ಒಂದೆರಡು ಮಾತುಗಳನ್ನು ನಿಮ್ಮೆಲ್ಲರ ಬಗ್ಗೆ ನಮ್ಮ ಚಿತ್ರಲೋಕದಲ್ಲಿ ಹಂಚ್ಕೋಬೇಕಂತೇಳಿ ನಾನು ಬಂದೆ. ಸೊ ಆ ವಿಷಯ ಲೆಕ್ಕ ಹಾಕ್ಕೊಂಡ್ರೆ ಈಗ ಕನ್ನಡ ಚಿತ್ರರಂಗದಲ್ಲಿ ನಮಗೆ ಈಗ ಬಂದಿರೋ ಅಂದರೆ ಈಗ ರಾಮಾಯಣ ಇರ್ಬೋದು, ಮಹಾಭಾರತದ ಪಾತ್ರಗಳಿರ್ಬೋದು, ಎಲ್ಲ ಬೇರೆ ಕುರುಕ್ಷೇತ್ರದಲ್ಲಿರೋ ಪಾತ್ರಗಳಿರ್ಬೋದು, ಎಲ್ಲ ಆ ಪಾತ್ರಗಳ ಯಾರ್ಯಾರು ಏನೇನು ಮಾಡಿದ್ದಾರೆ ಅನ್ನೋದು ನಾವು ಲೆಕ್ಕ ಮಾಡಿಕೊಂಡು ಒಂದು ಒಂದು ಐದು ನಿಮಿಷ ಅವ್ರ ಬಗ್ಗೆ ನೆನೆಸ್ಕೊಳ್ಳೋಣ, ಅವ್ರನ್ನ ತಿಳ್ಕೊಳ್ಳೋಣ ಅನ್ನೋ ಒಂದು ವಿಷಯಕ್ಕೋಸ್ಕರ ಇವತ್ತು ನಾನು ಚಿತ್ರಲೋಕಕ್ಕೆ ಬಂದೀನಿ. ಈಗ ನಮ್ಮ ಕನ್ನಡದಲ್ಲಿ ನಾವು ಹೇಳ್ಕೊಳ್ಳೋ, ನಾವು ಹೆಮ್ಮೆ ಪಡೋ ಅಂತ, ಯಾಕೆಂದರೆ ಇದು ಇಡೀ ನಮ್ಮ ಕನ್ನ ಭಾರತ ಚಿತ್ರರಂಗದಲ್ಲಿ ತುಂಬ ಜಾಸ್ತಿ ಚಿತ್ರಗಳನ್ನು ನಮಗೆ ದೇವರು ಅಂದರೆ ಯಾರೋ ನಮಗೆ ಗೊತ್ತಿಲ್ಲ. ರಾಮ ಹೆಂಗಿರ್ತಾರೋ ನಾವು ನೋಡಿಲ್ಲ. ರಾಮ ಅಂದರೆ ನಮಗೆ ಕಾಣಿಸೋದು ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅವ್ರು ನಮಗೆ ಕಾಣಿಸ್ತಾಯಿದ್ರು. ಮ ಭಕ್ತ ತುಕಾರಾಮ್ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಕಾಣಿಸ್ತಾಯಿದ್ರು. ಬಬ್ರುವಾಹನ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಕಾಣಿಸ್ತಾಯಿದ್ರು. ಕೃಷ್ಣ ಅಂದರೆ ಬ ರಾಜ್ಕುಮಾರ್ ಕಾಣಿಸ್ತಾಯಿದ್ರು. ಏನೋ ಹಿಂಗೆ ಭಕ್ತ ತುಕಾರಾಮ, ಭಕ್ತ ಕನಕದಾಸ, ಭಕ್ತ ರಾಮದಾಸ, ನಿಮಗೆ ಎಷ್ಟು ಪಾತ್ರಗಳಿದೆಯೋ ನಮ್ಮಲ್ಲಿ ನಮ್ಮಲ್ಲಿ ಎಷ್ಟು ಇನ್ನೂ ತುಂಬ ಇದ್ದಾವೆ ಅವ್ರು ಮಾಡಿರೋವು. ಭಕ್ತ ತುಕಾರಾಮ್ ಮಾಡಿದ್ದಾರೆ ಅಲ್ವಾ, ನಮ್ಮ ಕನಕದಾಸ ಮಾಡಿದ್ದಾರೆ, ಪುರಂದರದಾಸ ಮಾಡಿದ್ದಾರೆ, ಈ ಈ ರಾಮಾನುಜಾಚಾರ್ಯ ಅವ್ರು ಮಾಡದೇ ಇರೋ ಪಾತ್ರಗಳೇ ಇಲ್ಲ ನಮ್ಮ ಚಿತ್ರರಂಗದಲ್ಲಿ. ಅವರು ಮಾಡಿದಷ್ಟು ಪಾತ್ರಗಳು ನಮ್ಮ ಭಾರತದ ಭಾರತದ ಇತಿಹಾಸದಲ್ಲೇ ಯಾರೂ ಮಾಡಿಲ್ಲ. ರಾಜ್ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನಾವು ಇವತ್ತು ನೆನೆಸ್ಕೋಬೇಕಾದ್ರೆ ಅಷ್ಟು ಪಾತ್ರಗಳನ್ನು ನಮ್ಮ ಕನ್ನಡ ಜನಕ್ಕೆ ಕೊಟ್ಟಿದ್ದಾರೆ. ಅಷ್ಟು ಭಕ್ತಿ ಭಕ್ತಿ ಪ್ರಧಾನವಾದ ಇದು ಕೊಟ್ಟಿದ್ದಾರೆ. ನಮ್ಮಲ್ಲಿ ಜಾಸ್ತಿ ಇದೆ ನೋಡಿ, ಎಲ್ಲಿ ನೋಡಿದ್ರು ಕೇಸರಿಮಯ, ಎಲ್ಲಿ ನೋಡಿದ್ರು ಕೇಸರಿಮಯ ಇದೆ ನಮ್ಮಲ್ಲಿ. ಏನಕ್ಕಂದರೆ ಅದು because of Rajkumar ಮಾಡಿರೋ ಚಿತ್ರಗಳಿಂದ ಬಂದಿರೋ ಭಕ್ತಿ ಜನರಿಗೆ. ಯಾಕೆಂದರೆ ನಾವು ರಾಮನ್ ನೋಡಿಲ್ಲ, ಈಗ ಎಲ್ಲಿ ನೋಡಿದ್ರು ರಾಮನ ರಾಮ ಅಂದರೆ ಇಲ್ಲಿ. ಆಮೇಲೆ ಆಂಧ್ರದಲ್ಲಿ ನಮ್ಮ N T Ramarao, N T Ramarao ಅಂದರೆ ಕೃಷ್ಣ, ಭೀಮ, ಅರ್ಜುನ ಅವ್ರು ಯಾ ಮಾಡಿದಾರ ಪಾತ್ರ ಅವರು ಇಲ್ಲ. ಇವರಿಬ್ಬರು ಇದು ಹೇಳಿದ್ದು. ಅವ್ರ ಮೇಲೆ ಇವ್ರ ಕಾಂಪಿಟೇಷನ್, ಇವ್ರ ಮೇಲೆ ಅವ್ರ ಕಾಂಪಿಟೇಷನ್ ಇತ್ತು ಆವಾಗ. ಅವ್ರು ಮಾಡಿದ್ರೆ ಇವ್ರು ಮಾಡೋರು, ಇವ್ರು ಮಾಡಿದ್ರೆ ಅವ್ರು ಮಾಡೋರು, ಹಂಗೆ ಇತ್ತು ಇಬ್ಬರು ಕಾಂಪಿಟೇಷನು. ಸೊ ಅಲ್ಲಿ ನಮ್ಮಲ್ಲಿ ಭಕ್ತಿ ಜಾಸ್ತಿ. ಯಾಕೆಂದರೆ ನಮ್ಗೆ ಇದ್ದಿದ್ದು ರಾಜ್ಕುಮಾರ್ ಒಬ್ಬರೇ. ಆವಾಗ ರಾಜ್ಕುಮಾರ್ ಅವರೇ ಕೃಷ್ಣನ ಕಾಣಿಸ್ತಾಯಿದ್ರು, ಅವರೇ ರಾಮನ ಕಾಣಿಸ್ತಾಯಿದ್ರು, ಅವರೇ ಏನೋ ಎಲ್ಲ ಪಾತ್ರಗಳು, ಆಂಜನೇಯನ ಪಾತ್ರನೂ ಮಾಡಿಬಿಟ್ಟಿದ್ದಾರೆ, ಯಾವುದೂ ಬಿಟ್ಟಿಲ್ಲ ನಮ್ಮ ರಾಜ್ಕುಮಾರ್. ರಾಘವೇಂದ್ರ ಸ್ವಾಮಿ ಅಂದರೆ ಕೈ ಮುಗಿ ಹಂಗೆ ಹಂಗೆ ಫೋಟೋ ಇದೆ ನಮ್ಮ ಮನೇಲಿ ಈಗಲೂ, ಅದನ್ನು ಹಂಗೆ ನಮಸ್ಕಾರ ಮಾಡಬೇಕು ಅನಿಸುತ್ತೆ. ಆ ಮಹಾನುಭಾವನ್ನ ಈ ವರ್ಷ ನಾವು ತಿಳ್ಕೊಬೇಕಾದ್ರೆ ಅವ್ರ ಬಗ್ಗೆ ನಾಲ್ಕು ನಾಲ್ಕು ಅಕ್ಷರ ಮಾತಾಡಬೇಕು. ಅವರಿಂದ ನಾನು ಈಗ ತುಂಬ ಕಲ್ತಿದ್ದೀವಿ. ಯಾಕಂದರೆ ಅವರು ಅವರು ಮಾಡಿರೋ ಒಂದು ಭಕ್ತಿ ಚಿತ್ರಗಳಿದೆಯಲ್ಲ, ಅದನ್ನು ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಈಗಿನ ಈಗಿನ ಜನ್ರೇಷನ್ ಯಾರು ಮಾಡಿದ್ರೂ ಈ ಥರದ್ದು ಒಂದಷ್ಟು ಮತ್ತೆ ನಮ್ಮ ಯುವಕರಿಗೆ ಬರಬೇಕು. ಯುವಕರೆಲ್ಲ ಮಾಡಿದ ಯುವಕ ಯುವ ಯುವ ನಮ್ಮ ಸಿನಿಮಾ ನಟರಿದ್ದಾರಲ್ಲ, ಅವರೆಲ್ಲರೂ ಈಗ ಮತ್ತೆ ಈಗ ಜನ್ರೇಷನ್ ಜನ್ರೇಷನ್ಗೆ ಒಂಚೂರು ತಿಳಿಸ್ಕೊಟ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮೆಲ್ಲರ ಆಸೆ. ಓಕೆ, ಅದಕ್ಕೆ ನಮಗೆ ಈ ನಮ್ಮ ಈ ರಾಮನ ಹಬ್ಬದ ದಿವಸ, ಅವರ ಪ್ರಾಣ ಪ್ರತಿಷ್ಠೆ ದಿವಸ ನಮ್ಮ ರಾಜ್ಕುಮಾರ್ ಅವ್ರನ್ನ ನೆನೆಸ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಮೊದಲ ಕನ್ನಡದಲ್ಲಿ ರಾಮನ ಪಾತ್ರ ಮಾಡಿದ್ದು ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಅದು ಫಸ್ಟು ಏನೋ ಚಿತ್ರ, ಏನಂತಾರೆ ಅದು ಮೂಕಿ ಚಿತ್ರ ಅಂತಾರೆ. ಫಸ್ಟು ಮೂಕಿ ಚಿತ್ರದಲ್ಲಿ ರಾಮನ ಪಾತ್ರ ಮಾಡಿದ್ದು ಸತಿ ಸುಲೋಚನ ಅನ್ನೋ ಸಿನಿಮಾ ಫಸ್ಟು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ರಿಲೀಸ್ ಆದಂಥ ಸತಿ ಸುಲೋಚನದಲ್ಲಿ ಡಿ ಎನ್ ಮೂರ್ತಿರಾವ್ ಅಂತ ಫಸ್ಟ್ ಮೊದಲ ರಾಮನಾಗಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಮೊದಲ ಪರಿಚಯ. ಓಕೆ, ನಮ್ಮ ಕನ್ನಡ ಚಿತ್ರ ಚಿತ್ರರಂಗದ ಇತಿಹಾಸದಲ್ಲೇ ಫಸ್ಟ್ ಮಾಡಿದ್ದು. ಆಮೇಲೆ ರಾಜ್ಕುಮಾರ್ ಅವರು ಮತ್ತು ತುಂಬ ತುಂಬ ಪಾತ್ರಗಳನ್ನು ಅಳವಡಿಸ್ಕೊಂಡು ಅಳವಡಿಸ್ಕೊಂಡು ಬಂದರು. ನಮಗೆ ನಿಮಗೆಲ್ಲರಿಗೂ ಅಂದರೆ ಒಂದು ಉದಯ ಇರಲಿ ಅಂತ. ಯಾಕಂದರೆ ನಾವು ರಾಜ್ಕುಮಾರೇ ಫಸ್ಟ್ ಅಂದ್ಕೊಂಡು ನಾವು ಅಂದ್ಕೊಂಡಿದ್ವಿ. ಆಮೇಲೆ ಎಲ್ಲ ನೋಡಿದ್ವಿ, ಚರಿತ್ರೆ ಎಲ್ಲ ನೋಡಿದಾಗ ನಮ್ಮ ವೀರೇಶ್ ಅವರೆಲ್ಲ ರಿಸರ್ಚ್ ಮಾಡಿದಾಗ ಇದು ಸಾವಿರದ ಒಂಬೈನೂರ ಮೂವತ್ತ ನಾಲ್ಕರಲ್ಲಿ ರಿಲೀಸ್ ಆದಂಥ ಸತಿ ಸುಲೋಚನದಲ್ಲಿ ಅವರು ಮಾ ಪಾತ್ರ ಮಾಡಿದ್ದಾರೆ. ಹೌದು, ರಾಮನ ಮೊದಲ ಚಿತ್ರ. ಮಿಕ್ಕಿದ ಮೇಲೆ ನಮ್ಮ ರಾಜ್ಕುಮಾರ್ ಸರ್ ಇದು ತುಂಬ ಚಿತ್ರಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರು ಅವರ ಅವರನ್ನು ನಾನು ನೆನೆಸ್ಕೊಳ್ಳುವಂಥ ಸಮಯ ಇವತ್ತು ಬಂದಿದೆ ನಮಗೆ. ಯಾಕೆಂದರೆ ಮೊದಲು ರಾಮನಾಗಿ ನಮ್ಮ ಕನ್ನಡದ ಚಿತ್ರಗಳನ್ನು ನಮ್ಮ ಚಿತ್ರರಂಗಕ್ಕೆ ಪರಿಚಯ ಮಾಡಿದ್ದು ಅವರು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಸತೀಶ್ ಸುಲೋಚನ ಸಿನಿಮಾದಲ್ಲಿ. ಅವರಿಗೆ ನಮ್ಮ ಎಲ್ಲರ ಕನ್ನಡಿಗರ ಪರವಾಗಿ ಒಂದು ಧನ್ಯವಾದ. ಸತೀಶ್ ಸುಲೋಚನದಲ್ಲಿ ಸುಬ್ಬಯ್ಯ ನಾಯ್ಡುಯವರು ಹೀರೋ ಆಗಿ ಪಾತ್ರ ಮಾಡ್ತಾರೆ ಸತೀಶ್ ಸುಲೋಚನ ಸಿನಿಮಾದಲ್ಲಿ. ಇವರು ರಾಮನ ಪಾತ್ರ ಮಾಡ್ತಾರೆ. ಸೊ ಸುಬ್ಬಯ್ಯ ನಾಯ್ಡು ಯಾರು ಅಂದರೆ ನಮ್ಮ ಸುಜನ್ ಲೋಕೇಶ್ ಅವರ ತಾತ. ಅವರು ನಮಗೆ ಈ ಚಿತ್ರದ ಮೂಲಕ ನಮಗೆಲ್ಲರಿಗೂ ಚಿರಪರಿಚಿತರಾಗಿರೋದೆ. ಅವ್ರನ್ನ ಎಲ್ಲರನ್ನೂ ನೆನೆಸ್ಕೊಳ್ಳೋಕ್ಕೆ ಒಂದು ಐದು ನಿಮಿಷ ನಮಗೆಲ್ಲರಿಗೂ ಕನ್ನಡಿಗರಿಗೆ ಅಂತ ಇವತ್ತು, ಯಾಕೆಂದರೆ ಈಗಿನ ರಾಮನ ಒಂದು ದಿವಸ ಆಗಿರೋದ್ರಿಂದ, ರಾಮನ ಒಂದು ಹಬ್ಬ ಮಾಡ್ಕೊಳ್ತಾ ಇರೋದ್ರಿಂದ ನಮ್ಮ ಕನ್ನಡಿಗರಿಗೆ ರಾಮ ಅಂತ ಫಸ್ಟು ಗೊತ್ತಾಗಿದ್ದು ನಾವು ಯಾರೂ ನೋಡಿರ್ಲಿಲ್ವಲ್ಲ, ಮೊದಲ ಚಿತ್ರದಲ್ಲಿ ನಾವು ನೋಡಿದ್ದು ಅವರಿಗೆ. ಅವರ ಅವ್ರನ್ನ ಇವತ್ತು ಐದು ನಿಮಿಷ ನಾವೆಲ್ಲರೂ ನೆನೆಸ್ಕೋಬೇಕು ಅವ್ರನ್ನ. ಈ ಆದರೆ ನಮ್ಮ ವೀರೇಶ್ ಅವರು ಅವರ ಫೋಟೋನ ಒಂದೆರಡು ಹಾಕ್ತಾರೆ ಇವತ್ತು. ಮೊದಲ ನಮ್ಮ ರಾಮನ ಕನ್ನಡದಲ್ಲಿ ನಾವು ನೋಡಿದ ಚಿತ್ರಗಳಲ್ಲಿ ಫಸ್ಟ್ ಫೋಟೋಸು ವೀರೇಶ್ ಹತ್ರ ಇರುತ್ತೆ. ಯಾಕೆಂದರೆ ಅವ್ರು ತುಂಬ ಕಲೆಕ್ಟ್ ಮಾಡಿದ್ದಾರೆ. ಇಲ್ಲಾಂದರೆ ಟ್ರೈ ಮಾಡಿ ಹಾಕ್ತಾರೆ, ಎಲ್ಲಾದರೂ ಒಂದು ಚಿತ್ರದಲ್ಲಿ ಸಿಗುತ್ತೆ, ಓಕೆನಾ? ಸೊ ಅವ್ರನ್ನ ನೆನೆಸ್ಕೊಳ್ಳೋಕ್ಕೆ ಒಂದೆರಡು ನಿಮಿಷ ನಮಗೆ ಇವತ್ತು ಸಂತೋಷ ಅನಿಸುತ್ತೆ. ಹಾಗೆ ನಮ್ಮ ನಾವು ಹಿಂಗೆ ಲೆಕ್ಕ ಹಾಕ್ಕೊಂಡ್ರೆ ಎರಡನೇ ಸಲ ನಮಗೆ ಕನ್ನಡಕ್ಕೆ ಕನ್ನಡ ಚಿತ್ರ ರಿಲೀಸ್ ಆಗಿದೆ, ಅದು ಡಬ್ಬಿಂಗ್ ಆಗಿ ಬಂದಿರೋದು ಅಂದರೆ ಕನ್ನ ತೆಲುಗಿನಿಂದ. ಅದು ನಮ್ಮ ಎನ್ ಟಿ ರಾಮರಾವ್ ಮಾಡಿದ ಸಂಪೂರ್ಣ ರಾಮಾಯಣ, ಓಕೆ. ನೆಕ್ಸ್ಟ್ ಲವಕುಶ, ಅವೆರಡು ಡಬ್ಬಿಂಗ್ ಆಗಿ ಕನ್ನಡಕ್ಕೆ ಬಂತು. ಆ ಆ ಎನ್ ಟಿ ರಾಮಾರಾವ್ ಆದಮೇಲೆ ರಾಜ್ಕುಮಾರ್ ಅವರು ಮಾಡಿದ್ದು ಐವತ್ತನೇ ಸಿನಿಮಾ, ಅದು ಸ್ಪೆಷಲಾಗಿ ರಾಮಾಂಜನೇಯ ಯುದ್ಧ. ಅದು ಫಸ್ಟು ಅವರು ನಮ್ಮ ರಾಜ್ಕುಮಾರ್ ಫಸ್ಟು ರಾಮನಾಗಿ ಕಾಣಿಸಿದ್ದು ರಾಮಾಂಜನೇಯ ಯುದ್ಧದಲ್ಲಿ ಫಸ್ಟು. ಆಮೇಲೆ ಮಿಕ್ಕಿದ್ದು ಅಲ್ಲಿಂದ ಸ್ಟಾರ್ಟ್ ಆಯ್ತು ಇನ್ನೆಲ್ಲ ಪರ್ವಗಳು ಒಂದರಿಂದ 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 ಒಂದು ತುಂಬ ಅದ್ಭುತವಾಗಿ. ಯಾಕೆಂದರೆ ಎಲ್ಲರ ನಮ್ಮ ಭಾರತ ಚಿತ್ರರಂಗದ ಎಲ್ಲರಿಗಿನ್ನ ಚೆನ್ನಾಗಿ ಸೂಟ್ ಆಗೋದು ನಮ್ಮ ರಾಜ್ಕುಮಾರ್ ಸಾಹೇಬರು. ಸೊ ಎನ್ ಟಿ ರಾಮಾರಾವ್ ಅವರೇ ಇವ್ರು ನೋಡಿ ಯಾಕೆ ಇವ್ರು ಇಷ್ಟು ಚೆನ್ನಾಗಿ ಕಾಣಿಸ್ತಾರೆ ಪಾತ್ರದಲ್ಲಿ ಅಂತ ಅವ್ರನ್ನ ಇವ್ರ ಸಿನಿಮಾ ರಿಲೀಸ್ ಆದರೆ ಅವ್ರು ಬೆಂಗಳೂರಿಗೆ ಬಂದು ನೋಡ್ಕೊಂಡು ಹೋಗಿದ್ದಾರೆ ಸರ್. ತುಂಬ ಸರ್ ನನಗೆ ನಮ್ಮ ಬಾಲಕೃಷ್ಣ ಸಾಹೇಬ್ರೇ ಹೇಳಿದ್ರು, ಇವ್ರ ಸಿನಿಮಾ ರಿಲೀಸ್ ಆದರೆ ಬಬ್ಬರ್ ವಾಹನವೆಲ್ಲ ಬಂತಲ್ಲ, ಅವ್ರು ಇಲ್ಲಿಗೆ ಬಂದು ಯಾರಿಗೂ ಹೇಳಿದಿರ ನಮ್ಮ ಅಜಂತ ಮೂವೀಸ್ ರಾಜು ಅಂತ ಇದ್ರಲ್ಲ, ಆ ರಾಜು ಅವ್ರನ್ನ ಕರ್ಕೊಂಡು ಹೋಗಿ ನಮ್ಮ ಹಳೆ ಕಲ್ಪನಾದಲ್ಲ ಎಲ್ಲೋ ಇತ್ತಂತೆ, ಥಿಯೇಟ್ರಲ್ಲಿ ಕೂತ್ಕೊಂಡು ಯಾರಿಗೂ ಹೇಳಿದಿರ ಇವರಿಬ್ಬರೇ ಸಿನಿಮಾ ನೋಡ್ಕೊಂಡು ಹೋಗಿರ್ತಾರಂತೆ.
ತುಂಬ ಸಿನಿಮಾ ನನಗೆ ಹೇಳ್ತಾರೆ ಅವಾಗ. ಸೊ ಅದನ್ನು ನನಗೆ ಅವರು ನನಗೆ ನನ್ನ ಬಾಲಕೃಷ್ಣ ಸಾಹೇಬ್ರು ಹೇಳಿದ್ದು, ಇವ್ರೇನಾದರೂ ಒಂದು ಮೈಥಲಾಜಿಕಲ್ ಪಾತ್ರ ಮಾಡಿದ್ರೆ ಚೆನ್ನೈಯಲ್ಲೇ ನೋಡ್ತಿದ್ರು ಅವರು, ಇಲ್ಲ ಬೆಂಗಳೂರಿಗೆ ಬಂದು ನೋಡ್ಕೊಂಡು ಹೋಗೋರು ಅಂತ ಯಾರಿಗೂ ಗೊತ್ತಿಲ್ದಿರ ಅವ್ರು ಹೆಂಗೆ ಮಾಡಿದಾರೆ ನೋಡಬೇಕು ಅನ್ನೋ ಒಂದು ಕುತೂಹಲ ಅವಾಗ ಕಾಂಪಿಟೇಷನ್ ಹಂಗಿತ್ತು. ರಾಮ ನಾನು ಚೆನ್ನಾಗಿರ್ತಾನೆ, ಇಲ್ಲ ಅವ್ರು ಚೆನ್ನಾಗಿರ್ತಾರೆ, ಏನೋ ಆಂಜನೇಯ ಅವ್ರು ಚೆನ್ನಾಗಿರ್ತಾರೆ, ನಾನು ಚೆನ್ನಾಗಿರ್ತಾರೆ ಅನ್ನೋ ಕಾಂಪಿಟೇಷನ್ ಇತ್ತು ಅವ್ರು ಅವರಿಬ್ಬರಲ್ಲಿ ಚೆನ್ನಾಗಿ ಅವಾಗ. ಕೋ ಅವರೆಲ್ಲರನ್ನ ನೆನೆಸ್ಕೊಂಡು ಇವತ್ತು ಎನ್ ಟಿ ರಾಮರಾವ್ ಸಾಹೇಬ್ರನ್ನಾಗಲಿ, ನಾವು ರಾಜ್ಕುಮಾರ್ ಸರ್ನಾಗಲಿ, ನಾವು ಇವ್ರನ್ನೆಲ್ಲನೂ ಇವತ್ತು ಐದು ನಿಮಿಷ ನೆನೆಸ್ಕೋಬೇಕು ಅಂತ ನನಗೆ ಆಸೆ ಆಯಿತು. ಅದಕ್ಕೆ ನಾನೇ ಬೆಳಗ್ಗೆ ವೀರೇಶ್ವರ್ ಫೋನ್ ಮಾಡಿದೆ, ಸರ್ ಇವತ್ತೊಂದು ವಿಶೇಷ ಇದೆ, ಯಾಕೆಂದರೆ ನಮಗೆ ರಾಮನ ರಾಮನಾಗಿ ಕಾಣಿಸ್ಕೊಂಡ ವ್ಯಕ್ತಿಗಳನ್ನು ನಾವು ಇವತ್ತು ನೆನೆಸ್ಕೊಳ್ಳೋಣ ಒಂದು ಐದು ನಿಮಿಷ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ವಿ. ಆ ಭೂ ಕೈಲಾಸ ಅನ್ನೋ ಒಂದು ಸಿನಿಮಾ ಬಂತು ರಾಜ್ಕುಮಾರ್ ಅವ್ರನ್ನ, ಅದರಲ್ಲಿ ರಾಮನ ಅವತಾರ ರಜಕುಲ ಅವತಾರ ಅಂತ ಒಂದು ಸಾಂಗ್ ಬರುತ್ತೆ. ಅದು ಆರು ನಿಮಿಷನ ಅದು ಅದೇ ದೊಡ್ಡ ದೊಡ್ಡದು. ಆ ಒಂದು ಸಾಂಗಲ್ಲಿ ಇಡೀ ರಾಮಾಯಣ ಏನಿದೆಯೋ ಅದನ್ನು ಪೂರ್ತಿ ಒಂದು ಸಾಂಗಲ್ಲಿ ತೋರಿಸ್ಬಿಟ್ಟಿದ್ದಾರೆ ಆ ಕಾಲದಲ್ಲಿ. ಈ ಕಾಲದಲ್ಲಿ ಅಂದರೆ ನಮಗೇನೋ ಗ್ರಾಫಿಕ್ಸ್ ಅದು ಇದು ಇರುತ್ತೆ, ಏನೋ ಮಾಡ್ಬೋದು, ಬಟ್ ಆ ಕಾಲದಲ್ಲಿ ಇಡೀ ರಾಮಾಯಣನ ಆರು ನಿಮಿಷದಲ್ಲಿ ತೋರಿಸಿರೋ ಸಾಂಗ್ ಅದು ಭೂ ಕೈಲಾಸದಲ್ಲಿ. ಅವು ಅದ್ಭುತವಾದ ಸಾಂಗು. ಇವನ್ನೆಲ್ಲ ಇವಾಗ ನಮ್ಮ ಟಿ ವಿಗಳವರು ಇವತ್ತಾದರೂ ಅಟ್ಲೀಸ್ಟ್ ಸ್ವಲ್ಪ ಹಾಕಿ ಜನರಿಗೆ ಒಂಚೂರು ಕೊಟ್ಟರೆ ಚೆನ್ನಾಗಿರುತ್ತೆ ಅನ್ನೋದು ನಮ್ಮೆಲ್ಲರ ಉದ್ದೇಶ. ಅದು ಹಾಕಿಲ್ಲ ನಮ್ಗೆ, ಯಾಕೆಂದ್ರೆ ನಮ್ಗೆ ರೈಟ್ಸ್ ಇಲ್ಲ ಹಾಕೋಕ್ಕೆ, ನಮ್ಮ ಚಾನಲ್ಗಳೆಲ್ಲ ಹಾಕೋಕ್ಕೆ. ಸೊ ಅದನ್ನು ಏಳು ನಿಮಿಷದಲ್ಲಿ ಆ ಸಾಂಗ್ ಯೂಟ್ಯೂಬಲ್ಲಿ ಸಿಗುತ್ತೆ, ನೀವು ಬೇಕಾದ್ರೆ ಹುಡುಕಿ ನೋಡ್ಕೊಳ್ಳಿ ಅದನ್ನು. ಅಷ್ಟು ಅದ್ಭುತವಾದ ಆರು ನಿಮಿಷದಲ್ಲಿ ಇಡೀ ರಾಮಾಯಣನ ನಿಮಗೆ ನಿಮ್ಮ ಕಣ್ಮುಂದೆ ಬಂದೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಆ ಸಾಂಗ್ನ. ಅವ್ರಿಗೊಂದು ಹ್ಯಾಟ್ಸಾಪ್ ನಮ್ಮ ಕಡೆಯಿಂದ. ಈಗ ನಮಗೆ ರಾವಣ ರಾಜ್ಕುಮಾರೇ ಕಾಣಿಸ್ತಾರೆ, ರಾಮ ರಾಜ್ಕುಮಾರ ಕಾಣಿಸ್ತಾರೆ, ವಾಲ್ಮೀಕಿ ಅಂದರೆ ರಾಜ್ಕುಮಾರೇ ಕಾಣಿಸ್ತಾರೆ. ಆಮೇಲೆ ಆ ಪಿಕ್ಚರ್ ಹೆಸರು ವಾಲ್ಮೀಕಿ ಅನ್ನೋ ಪಿಕ್ಚರಲ್ಲಿ ಅದರಲ್ಲಿ ಒಂದು ಸಾಂಗ್ ಇದೆ, ಜಲಲ ಜಲ ಜಲ ಧಾರೆ ಅನ್ನೋ ಒಂದು ಸಾಂಗ್ ಇದೆ. ಅದು ಈಗಲೂ ಅದ್ಭುತವಾಗಿರುತ್ತೆ, ಎಲ್ಲರೂ ನೋಡ್ತಾರೆ. ಅದರ ಇನ್ಸ್ಪಿರೇಷನ್ ಆಗಿ ತುಂಬ ಹಾಡುಗಳು ಬಂದಿದ್ದಾವೆ. ಇದರ ಇನ್ಸ್ಪಿರೇಷನ್ನೇ ನಾವು ನಾವು ಯಾವುದನ್ನ ಈಗ ಅವನ್ನ ಮೈಥಲಾಜಿಕಲ್ ಸಿನಿಮಾ ಮಾಡ್ಬೇಕಾದ್ರೆ, ಈಗ ನಾವು ಕುರುಕ್ಷೇತ್ರ ಮಾಡ್ಬೇಕಾದ್ರೆ ತುಂಬ ಸಾಂಗ್ಗಳು ನೋಡ್ತೀವಿ, ರಾಜ್ಕುಮಾರ್ ಸಾಂಗ್ಗಳನ್ನ, ಅವು ಹಳೆ ಕಾಲದ್ದು, ಅದರಲ್ಲೆಲ್ಲ ಕಾಪಿ ಮಾಡ್ತೀವಿ. ಆ ಥರ ಈ ಸಾಂಗನ್ನು ತುಂಬ ಜನ ಕಾಪಿ ಮಾಡಿ ಮಾಡಿದ್ದಾರೆ. ಸೊ ಈಗ ಈಗಲೂ ನೀವೆಲ್ಲ ನೀವು ಯೂಟ್ಯೂಬಲ್ಲಿ ನೋಡ್ಬೋದು, ಅದು ಅದ್ಭುತವಾದ ಸಾಂಗ್, ಅದು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅದು. ಈಗ ಒಟ್ಟಿನಲ್ಲಿ ನಮಗೇನಂದರೆ, ಏನೇ ನಾವು ಚಿತ್ರರಂಗದ ನಾವು ನಾವು ಏನೇ ತಗೊಂಡ್ರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ರಾವಣ, ರಾಮ, ಏನೋ ಒಂದು ಏನೋ ಶಿವನ ಪಾತ್ರ ಆಗಿರ್ಬೋದು, ಲಾಸ್ಟ್ಗೆ ವಾಲ್ಮೀಕಿ ಪಾತ್ರ, ಆಂಜನೇಯನ ಪಾತ್ರ, ರಾಘವೇಂದ್ರ ಸ್ವಾಮಿ ಪಾತ್ರ, ನಿನಗೆ ಇಂಥ ಪಾತ್ರಗಳು ಮಾಡಿಲ್ಲ ಅನ್ನೋ ಇದೇ ಇಲ್ಲ ರಾಜ್ಕುಮಾರ್ ಅವರು. ಅವ್ರನ್ನ ನಾವು ಈ ಐದು ನಿಮ್ ಈ ಐದು ನಿಮಿಷ ನೆನೆಸ್ಕೊಂಡು ಅವ್ರನ್ನ ನಾವು ನೆನಪಿಸ್ ನೆನಪಿಸ್ಕೊಂಡ್ರೆ ನಮ್ಗೆ ಇವತ್ತು ಒಳ್ಳೇದಾಗತ್ತೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.